ಶ್ರೀ ದುರ್ಗಾದೇವಿ ಹಾಗೂ ಶ್ರೀ ಕರಿಯಮ್ಮ ದೇವಿ ದೇವರ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ. ಕಲಘಟಗಿ ತಾಲೂಕಿನ ಕಾಮಧೇನು ಗ್ರಾಮದ ತಾಯಿ ದುರ್ಗಾದೇವಿ ಹಾಗೂ ತಾಯಿ ಕರಿಯಮ್ಮ ದೇವಿ ದೇವಸ್ಥಾನ ಉದ್ಘಾಟನಾ ಹಾಗೂ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಕಳಸಾರೋಹಣ ಮತ್ತು ಉಡಿತುಂಬುವ ಸಮಾರಂಭವು 23-10-2025ರಿಂದ 27-10-2025ರವರೆಗೆ 5 ದಿನಗಳ ಕಾಲ ವಾರಗಳನ್ನು ನಿಶ್ಚಯ ಮಾಡಲಾಗಿದೆ. ದಿನಾಂಕ 22-10-2025 ಬುಧವಾರದಂದು 26-10-2025 ರವಿವಾರವರೆಗೆ ನಿರ್ಮಿಸಿದ ದೇವಸ್ಥಾನದಲ್ಲಿ ಶ್ರೀ ದೇವಿ ಪುರಾಣ ಕಾರ್ಯಕ್ರಮ ಸಂಜೆ 7 ಗಂಟೆಗೆ ನೆರವೇರುವುದು. ಪ್ರತಿದಿನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಜರುಗುವುದು. ದಿನಾಂಕ 27-10-2025ರಂದು ಸೋಮವಾರ ನಡೆದಾಡುವ ದೇವರು ಆದ ಶ್ರೀ ಬಾಲತಪಸ್ವಿ ಷಟಸ್ಥಳ ಬ್ರಹ್ಮ ರೇವಣಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು 12 ಮಠ ಕಲಘಟಗಿ, ಹುಬ್ಬಳ್ಳಿ, ಗೋಕರ್ಣ, ಅದರಗುಂಚಿ ಇವರಿಂದ ಮೂರ್ತಿ ಪ್ರತಿಷ್ಠಾಪನೆ, ನಂತರ ಉಡಿತುಂಬುವ ಕಾರ್ಯಕ್ರಮ. ಊರಿನ ಜಂಗಮ ಮೂರ್ತಿಗಳು ಉಪಸ್ಥಿತಿಯಲ್ಲಿ ಶ್ರೀ ವೇದಮೂರ್ತಿ ಶ್ರೀ ಚೆನ್ನಯ್ಯ ಬಸಯ್ಯ ಹಿರೇಮಠ ಸಾಕಿನ್ ಕಾಮಧೇನು, ಶ್ರೀ ವೇದಮೂರ್ತಿ ಈರಯ್ಯ ಯಾದವಾಡ್ ಮಠ್ ಸಾಕಿನ್ ಕಾಮಧೇನು. ದಿನಾಂಕ 22-10-2025 ಬುಧವಾರ ದೇವಿಯರನ್ನ ಶ್ರೀ ಕಲ್ಮೇಶ್ವರ ದೇವಸ್ಥಾನದ ಹತ್ತಿರ ಚೌಕಿ ಮನೆ ಸ್ಥಾಪಿಸಿ 5 ದಿನಗಳ ಕಾಲ ಜಲವಾಸ, ಧಾನ್ಯವಾಸ, ತೈಲವಾಸ, ಪುಷ್ಪವಾಸ, ಶಯನವಾಸ. ದಿನಾಂಕ 26-10-2025 ರವಿವಾರ ಸಂಜೆ 4 ಗಂಟೆಯಿಂದ ಗ್ರಾಮದ ಬೀದಿಗಳಲ್ಲಿ ಶ್ರೀದೇವಿಯರ ಮೆರವಣಿಗೆ, ಕುಂಭಮೇಳ, ಕರಡಿ ಮಜಲು, ಡೊಳ್ಳು ಬಾಂಜ ಮೇಳಗಳೊಂದಿಗೆ ಜರುಗುವುದು. ದಿನಾಂಕ 27-10-2025 ಸೋಮವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀ ದುರ್ಗಾದೇವಿ ದೇವಸ್ಥಾನದಲ್ಲಿ ಶ್ರೀ ವೇದಮೂರ್ತಿ ಬಸಯ್ಯ ಶಾಸ್ತ್ರೀಜಿ ತೋಟಯ್ಯನವರ ಮಠ ಸಾಕಿನ್ ಹುನಗುಂದ, ತಾಲೂಕಾ ಮುಂಡಗೋಡ್ ಇವರಿಂದ ಗಣಪತಿ ಪೂಜೆ ಹಾಗೂ ದುರ್ಗಾ ಹೋಮ, ಧಾರ್ಮಿಕ ವಿಧಿವಿಧಾನ ಹಾಗೂ ಶ್ರೀಗಳಿಂದ ಪ್ರಾಣ ಪ್ರತಿಷ್ಠಾಪನೆ ಜರುಗುವುದು. ನಂತರ ಉಡಿ ತುಂಬುವ ಕಾರ್ಯಕ್ರಮ ಪ್ರಾರಂಭ. ಶ್ರೀದೇವಿ ಚರಿತ್ರೆ ಪಾರಾಯಣ ಮಾಡುವವರು ಶರಣ ಏಕಪ್ಪ ಕ ಹಲಗೂರ್, ಶ್ರೀ ಗುರುನಾಥ್ ನಿ ಬಡಿಗೇರ್, ಶ್ರೀ ಗೌಡಪ್ಪಗೌಡ ಬ ಪಾಟೀಲ್, ಶ್ರೀ ಶಂಕರಪ್ಪ ಲ ಮಡಿವಾಳರ್, ಶ್ರೀ ಶಿವಕಲ್ಲಪ್ಪ ಬಾಗಲಕೋಟೆ, ಶ್ರೀ ಮಂಜುನಾಥ್ ಮ ಶೆಟ್ಟಣ್ಣವರ್ ಹಾಗೂ ಎಲ್ಲ ಪುರಾಣ ಸಂಗೀತದಾರರು ಕಾಮಧೇನು. ಮುಖ್ಯ ಅತಿಥಿಗಳು ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ, ಕಲ್ಲಿದ್ದಲು ಗಣಿಖಾತೆ ಕೇಂದ್ರ ಸಚಿವರು, ಭಾರತ ಸರ್ಕಾರ, ಮಾನ್ಯ ಶ್ರೀ ಸಂತೋಷ್ ಎಸ್ ಲಾಡ್, ಕಾರ್ಮಿಕ ಸಚಿವರು, ಕರ್ನಾಟಕ ಸರ್ಕಾರ, ಜಿಲ್ಲಾ ಉಸ್ತುವಾರಿ ಸಚಿವರು, ಧಾರವಾಡ, ಮಾನ್ಯ ಶ್ರೀ ನಾಗರಾಜ್ ಚಬ್ಬಿ, ಮಾಜಿ ವಿಧಾನ ಪರಿಷತ್ ಸದಸ್ಯರು, ಶ್ರೀ ಜಗದೀಶ್ ಕೊರಟ್ಟಿ ಉದ್ದಿಮೆದಾರರು ಕಲಘಟಗಿ, ಶ್ರೀ ಸುಭಾಷ್ ಹಳೆಮನಿ, ಶ್ರೀ ಮಡಿವಾಳಯ್ಯ ಚಿಕ್ಕಮಠ್, ಶ್ರೀ ಮಂಜುನಾಥ್ ಬ ಶೆಟ್ಟನವರ್ ಉದ್ಯಮಿದಾರರು ಕಾಮಧೇನು, ಶ್ರೀ ಸದಾನಂದ ಬ ಅಂಗಡಿ, ಶ್ರೀ ಮುದುಕಪ್ಪ ತಾಳಿಕೋಟಿ ಸಾಕಿನ್ ಮಿಸ್ತ್ರಿಕೋಟಿ, ಶ್ರೀ BB Badiger PDO Varur, Shri Ishwar Kambi ಗ್ರಾಮ ಲೆಕ್ಕಾಧಿಕಾರಿಗಳು, ಶ್ರೀಮತಿ ಕಸ್ತೂರವ್ವ ಹರಿಜನ್ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಉಗ್ನಿಕೆರೆ, ಶ್ರೀ ಕಲ್ಲಪ್ಪ ಮು ಬಾಗಲಕೋಟೆ ಕಾಮಧೇನು ಗ್ರಾಮದ ಸಕಲ ಸದ್ಭಕ್ತರು, ಗುರು ಹಿರಿಯರು, ಗ್ರಾಮ ಪಂಚಾಯಿತಿಯ ಸದಸ್ಯರು, ಯುವಕರು ಹಾಗೂ ಮಹಿಳೆಯರು, ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು ಕಾರ್ಯಕ್ರಮಕ್ಕೆ ತನು ಮನ ಧನ ಸಹಾಯ ಕೊಟ್ಟು ಶ್ರೀ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.